ಪಾದದ ಸೇವೆಗೆ ಬಂದೆ ಗುರುವೇ, ಗಾದಿಗೆ ಗುಡಿಗೆ ಬಂದೆ, ನೀ ಪಾದ ಸೇವೆ ಭಾಗ್ಯವ ಕೊಡು ತಂದೆ. ಕಾನನವಾಸ ಮಲೆ ಮಾದೇಶ, ಕಾನನವಾಸ ಮಲೆ ಮಾದೇಶ, ಪಾದದ ಸೇವೆಗೆ ಬಂದೆ ಗುರುವೇ, ಗಾದಿಗೆ ಗುಡಿಗೆ ಬಂದೆ, ಪಾದ ಸೇವೆ ಭಾಗ್ಯವ ಕೊಡು ತಂದೆ. ಕಾನನವಾಸ.
ಕತೆ ಇನ್ನೊಂದ್ಸಲ ಅನ್ನೊಂದ್ಸಲ.
ಹಲೋ. ಮಲೆ ಮಹದೇಶ್ವರ ಸ್ವಾಮಿ ಅವನು ಹುಟ್ಟಿದ್ದು ಬೆಳೆದು ಹೇಗ್ ಬಂದ್ರು ಅಂತ. ಅದು ಬಿಟ್ರೆ ಬೇವನಟ್ಟಿ ಕಾಳಮ್ಮನ ಮನೆಗೆ ಹೋಗಿ ಎಳ್ಳು ಕೇಳಕ್ ಹೋಗಿ ಆ ಮುಂಡೆ ಮೂರು ಕಾಳು ಎಳ್ಳು ಕೊಡದೆ ಹೋದವಳು ಮನೆಯನ್ನ ಸರ್ವನಾಶ ಮಾಡುದು. ಹಾಲಂಗೋಡಿ ಚುಂಜೇಗೌಡರು ಒಕ್ಕಲು ಪಡ್ಕೊಂಡು ಗುಡಿ ಗೋಪುರ ಕಟ್ಸ್ಕೊಂಡದ್ದು. ಸಟ್ಟಿ ಸರಗೂರು ಮೂಗಪ್ಪನ ಮನೆಗೆ ಬಂದು ಎಳ್ಳು ಎಣ್ಮಜ್ಜನೆ ಮಾಡೋದಕ್ಕೋಸ್ಕರ ನೀ ನನ್ ಭಕ್ತನಾಗು ಅಂತೇಳಿ ಅವನ ಒಕ್ಕಲು ಮಾಡ್ಕೊಂಡಿದ್ದು. ಈ ಕೇರಿ ದೇವಮ್ಮನ ಮನೆಗೆ ಹೋಗಿ ಬಿಸಿಲು ಕಜ್ಜಾಯ ತಿಂದಿದ್ದು. ಇದೆಲ್ಲಕ್ಕಿಂತ ಪವಿತ್ರವಾದದ್ದು ಸತ್ವಂತೆ ಶಿವಶರಣ ಶಿಂಕಮ್ಮ ಅನ್ನವಳಿಗೆ ಬಡವೆಯಾಗಿದ್ದವಳು ಮನ ಭಾಗ್ಯ ಕೊಟ್ಟು ಮಕ್ಕಳೇ ಇಲ್ಲದೆ ಇರ್ತಕ್ಕಂಥ ಬಂಜೆಯಾದ ಅವಳ ಹೊಟ್ಟೆ ಒಳಗೆ ಕಾರಯ್ಯ ಬಿಲ್ಲೆಯ ಮಕ್ಕಳು ಕೊಟ್ಟು ಅವ್ರನ್ನ ಕರ್ಕೊಂಡೋಗಿ ತನ್ನ ಸೇವಕರಾಗಿ ಬಿಟ್ಕೊಂಡದ್ದು ಮಲೆ ಮಹದೇಶ್ವರ ಸ್ವಾಮಿಯ ಚರಿತ್ರೆ. ಇನ್ನು ಧರೆಗೆ ದೊಡ್ಡವರ ಚರಿತ್ರೆ. ಅವರು ಕಲ್ಯಾಣಪಟ್ಟಣದಲ್ಲಿ ಬಸವಣ್ಣವರು ಈ ಜಾತಿ ಜನಾಂಗನೆಲ್ಲ ಒಂದುಗೂಡಿಸಿ ಅನುಭವ ಮಂಟಪವ ಕಟ್ಟಿ ಎಲ್ಲರ ಕತ್ಕೊಂಡು ಲಿಂಗಧಾರಣೆ ಮಾಡ್ಕೊಂಡಿದ್ದಂತ ಬಸವಣ್ಣವ್ರ ಸನ್ನಿಧಿಗೆ ಹೋಗಿ ಅಲ್ಲಿಂದ ರಾಚಪ್ಪಾಜಿ, ಮಡವಾಳ ಮಾಚಪ್ಪ, ಲಿಂಗಯ್ಯ ಚೆನ್ನಯ್ಯ ಇವರೆಲ್ಲರನ್ನೂ ಕರ್ಕೊಂಡು ಸ್ವಾಮಿ ವಿಜಯನಗರಕ್ಕೆ ಹೋಗಿ ಗಾರ ಹುಡುಗರ ಮಗಳಾದಂತ ಮನದೇವತಿ ಆ ತಾಯಿಯನ್ನು ಕರ್ಕೊಂಡು ಚೆನ್ನಾಜಮನ್ನ ಮಾಡಿ ಸಕ್ರಾಯಪಟ್ಟಣದ ರಾಜರ ಮಕ್ಕಳು ಕರ್ಕೊಂಡ್ಬಂದು ಅವರಿಬ್ಬರನ್ನು ಒಕ್ಕಲು ಮಾಡ್ಕೊಂಡು ಇನ್ನು ಮೈಸೂರಿನಲ್ಲಿ ಬಂದು ಮಹಾರಾಣಿ ದೊಡ್ಡಮ್ಮ ತಾಯಿ ಮಗಳನ್ನ ಪಡ್ಕೊಂಡು ಇವ್ರು ಹೋಗಿ ಕುರುಬಗೌಡರ ಮನೆಯಲ್ಲಿ ಕುಳಿತುಕೊಂಡು ಅಂತಕ್ಕಂಥದ್ದು ದರಿಗೆ ದೊಡ್ಡವರ ಚರಿತ್ರೆ. ಆಮೇಲೆ ಸಿದ್ದಪ್ಪಾಜಿ ಕೆಂಪಾಚಾರ್ಯನ ಮಗನ ಕರ್ತಂದು ಅವನು ಸಿದ್ದಪ್ಪಾಜಿ ಮಾಡಿ ಹಲಗೂರೊಳಗೆ ಪವಾಡ ಗೆದ್ದು ಅವರು ಕಬ್ಬಣ ತಂದು ಬೊಪ್ಪನ್ಪುರ್ ಮಠ ಮನೆ ಕಟ್ಟಿ ನಾಳೆ ಚಿಕ್ಕಲ್ಲೂರಲ್ಲಿ ಚಂದ್ರಮಂಡಲೋತ್ಸವ. ಇನ್ನು 5 ದಿನ ಜಾತ್ರೆಯಲ್ಲಿ ಅದ್ದೂರಿ ಜಾತ್ರೆ. ನಾಳೆ ಹುಣ್ಣಿಮೆ ಆದ್ರಿಂದ ಪ್ರತಿ ವರ್ಷವೂ ಜನವರಿಯಲ್ಲಿ ಯಾವಾಗ ಹುಣ್ಣಿಮೆ ಬೀಳ್ತದೋ ಆವಾಗ ಅಲ್ಲಿ ಸಿದ್ದಪ್ಪಾಜಿಯವರ ಚಂದ್ರಮಂಡಲೋತ್ಸವ. ನಾಳೆ ಸಿದ್ದಪ್ಪಾಜಿಯವರ ಅಲ್ಲಿ ಪೂಜೆ ಪುರಸ್ಕಾರಗಳು. ಇನ್ನು ಮೈದಾನ ರಾಮ ಇವರು ಹಕ್ಕಭಾವನ ಕೈಲಾಸಕ್ಕೆ ಹೋಗಿ ಕರ್ಕೊಂಡು ಬಂದು ಒಡಹುಟ್ಟಿನ ಹಬ್ಬ ಮಾಡಿದದ್ದು ಅದೇ ಇವತ್ತು ಗೌರಿ ಹಬ್ಬ. ನಾವೆಲ್ಲ ಮಾಡುವಂತಿದ್ದು ಗೌರಿ ಹಬ್ಬ. ಅಂದ್ರೆ ಈ ಮೈದಾನ ರಾಮನ ಕಥೆಯಲ್ಲಿ ಮೈದಾನ ರಾಮನವ್ರ ತಂದೆಯಾದಂತ ಸೋಮಪ್ಪನವ್ರನ್ನ ಹಾವು ಕಚ್ಚಿ ಮರಣ ಆಯ್ತಾರೆ. ಅವರ ದೇಹವನ್ನು ಸುಟ್ಟು ಬೂದಿ ತಗೊಂಡೋಗಿ ಗಂಗಾ ನದಿಗೆ ಬಿಡ್ತಾರೆ ಮೈದಾನ ರಾಮ. ಕಾಯನೋಗಿ ಗಂಗೆ ಪಾದ ಸೇರುತ್ತೆ, ಸೂಲು ಅನ್ನೋದೋಗಿ ಶಿವಪಾದ ಸೇರ್ತದೆ. ಅದಕ್ಕೆ ಸತ್ತವರನ್ನ ಬೆಂಕಿಯಲ್ಲಿ ಸುಟ್ಟು ಬೂದಿ ತಗೊಂಡೋಗಿ ಗಂಗೆಯಲ್ಲಿ ಅರ್ಪಿಸ್ತಕ್ಕಂಥದ್ದು ಮಹಾಶ್ರೇಷ್ಠ ಅಂತೇಳಿ ಇತ್ತೀಚೆಗೆ ನಮ್ಮ ಅಂಬರೀಷ್ ಅಣ್ಣ ಸತ್ತೋದವ್ರನ್ನ ಸುಟ್ಟು ಬೂದಿ ಮಾಡಿ 3 ಮೂಟೆ ಬೂದಿ ತಗೊಂಡೋಗಿ ಕಾಶಿ ಪಟ್ಟಣದಲ್ಲಿರುವ ಗಂಗಾ ನದಿ ತಗೊಂಡೋಗಿ ಆ ಬೂದಿಯನ್ನ ಅಲ್ಲಿ ಬಿಟ್ರು. ಈಗಲೂ ಕಾಶಿ ಪಟ್ಟಣದಲ್ಲಿ ಎಷ್ಟು ಎಣಗಳು ಸುಡ್ತಾರೋ, ಎಷ್ಟು ಎಣ ತೇಲ್ಕೊಂಡು ತೇಲ್ಕೊಂಡು ಹೋಗ್ತಾವೋ ಲೆಕ್ಕ ಮಾಡಕ್ಕಂತೂ ಸಾಧ್ಯವಿಲ್ಲ. ಎಲ್ಲಿ ಅಯೋಧ್ಯೆ ನಿನ್ನೆ ತಾನೇ ಶ್ರೀರಾಮ ಕುಂತವನೇ, ಅದ್ರ ಪಕ್ಕದಲ್ಲೇ 1000 ಕಿಲೋಮೀಟರ್ ದೂರದಲ್ಲಿ ಕಾಶಿಪಟ್ಟಣ ಇದೆ. ಅಲ್ಲಿ ವಿಶ್ವನಾಥ ಅಲ್ಲಿ ನೆಲೆಯಾಗಿರುವಂತ ಪವಿತ್ರವಾದಂತ ಪುಣ್ಯಸ್ಥಳ. ಇನ್ನು ನಂಜುಂಡೇಶ್ವರ ಚಾಮುಂಡೇಶ್ವರಿ, ನಂಜುಂಡೇಶ್ವರ ಮಾಡ್ಕೊಂಡು ಹೆಂಡತಿ ಬಿಟ್ಟು ಬೆಟ್ಟ ಚಾಮುಂಡಮ್ಮನ ಮನೆ ಕದ್ದು ಬಂದಂತ ಕತೆ ಇದು ನಂಜಪ್ಪನ ಕತೆ. ಇನ್ನು ಬಿಳಿಗಿರಿ ರಂಗನಾಥ ತಿರುಪತಿ ತಿಮ್ಮಪ್ಪ ಇವನ ಕತೆ. ಇಂಥ ಜನಪದ ಕಥೆಯಲ್ಲಿ ತಾವು ಯಾವ ಕಥೆಯನ್ನ ಅಪೇಕ್ಷೆ ಪಟ್ಟು ಕೇಳ್ತೀರೋ ಆ ಕಥೆಯನ್ನ ಹಾಡಿ ದಿವಂಗತರಾದಂತಹ ಬೈರೇಗೌಡರ ಆತ್ಮಕ್ಕೆ ಮೋಕ್ಷ ಕೊಡಪ್ಪ, ಸ್ವರ್ಗಲೋಕ ಪ್ರಾಪ್ತಿ ಉಂಟು ಮಾಡಪ್ಪ ದೇವ್ರಿಗೆ ಅಂತೇಳಿ ದೇವ್ರನ್ನ ನಾವು ಪ್ರಾರ್ಥನೆ ಮಾಡ್ಕೊಂತ, ನಾವು ಹೊತ್ತು ಕಂಡವರಲ್ಲ, ಒಂದು ಸಹ ತಿಳಿದವರಲ್ಲ. ಏನಾದ್ರೂ ಅಪ್ಪಿತಪ್ಪಿ ಯಾವ್ದಾದ್ರೂ ಕಥೆಯ ಭಾಗದಲ್ಲಿ ಲೋಪದೋಷಗಳು ಬಂದ ಹಾಗೆಯೂ ಅದನ್ನು ಹಂಸ ಕ್ಷೀರಣೀಯದಂತೆ ಬೇರ್ಪಡಿಸಿ, ಇಲ್ಲಿ ಕಲಾವಿದರು ತವರೂರು, ನಮ್ಮ ಕಲಾವಿದರು ಇಲ್ಲಿದ್ದಾರೆ, ಅವರು ಮೈಸೂರಿನಲ್ಲಿದ್ದಾರೆ ಪಾಪ, ಇಲ್ಲೇ ಊರಿಗೆ ಬಂದು ಬಂದು ಹೋಗ್ತಾರೆ ಅನ್ನೋ ಮಾತನ್ನ ಹೇಳಿದ್ರು. ಮಿಮಿಕ್ರಿ ಮಾಡುವಂತ ಕಲಾವಿದರು. ಹಾಗಾಗಿ ನಿಮ್ಗಳೆಲ್ಲರೂ ಇದು ಕಲಾವಿದರು ತವರೂರಾದ್ರಿಂದ ನಿಮ್ಮೆಲ್ಲರಿಗೂ ಶರಣು ಶರಣು ಶರಣೆಂದಿರುತ್ತ ಅವರ ಆತ್ಮಕ್ಕೆ ಸ್ವಾಮಿ ಮೋಕ್ಷ ಕೊಡಪ್ಪ ಅಂತ ದೇವ್ರನ್ನ ನಾವು ಕೇಳ್ಕೊಳ್ಳೋದು.
ಕೊನೆಗೆ ಧರ್ಮರಾಯ ಸ್ವರ್ಗಕ್ಕೆ ಹೋಗ್ತಾರೆ. ಈ ಹೆಣ್ಣಿಗಾಗಿ ಸತ್ತವರು ರಾವಣ ಸೀತೆ ಅಪೇಕ್ಷೆ ಪಟ್ಟು ಇವರು ಮಾಡಿದವರು ತ್ರೇತಾಯುಗ. ಮಣ್ಣಿಗಾಗಿ ಸತ್ತವರು ಕೌರವರು ಮತ್ತು ಪಾಂಡವರು ರಾಜ್ಯಕ್ಕೋಸ್ಕರ. ಅಂದ್ರೆ ಅದರ ಲೆಕ್ಕ ಹೆಂಗೆ ಅಂತಂದ್ರೆ, ಪಗಡೆ ಆಟವನ್ನ ಕರೆದು ಪಗಡೆ ಆಟ ಆಡಿಸ್ತಾರೆ. ಯಾರು?